ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಉತ್ತರ ಭಾರತೀಯರ ಸಿಹಿ ತಿಂಡಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಉತ್ತರ ಭಾರತದಲ್ಲಿ ಕಾಮನ್, ಇದು ಸಾಮಾನ್ಯವಾಗಿ ಎಲ್ಲ ರಾಜ್ಯಗಳಲ್ಲೂ ಮಾಡ್ತಾರೆ. ಅವರ ಸಾಂಪ್ರದಾಯಿಕ ಅಡುಗೆ ಅಂತ ಹೇಳ್ಬೋದು ಇದನ್ನು. ಉತ್ತರ ಭಾರತದಲ್ಲಿ ಸರ್ವೇ ಸಾಮಾನ್ಯ ಇದು. ಮಹಾರಾಷ್ಟ್ರದಲ್ಲೂ ಮಾಡ್ತಾರೆ ಅಂತ ಅನಿಸುತ್ತೆ. ಗುಜರಾತಲ್ಲಿ, ರಾಜಸ್ಥಾನ, UP, Bihar ಇಲ್ಲೆಲ್ಲ ಖಂಡಿತ ಮಾಡ್ತಾರೆ. ಅಲ್ಲೆಲ್ಲ ಸರ್ವೇ ಸಾಮಾನ್ಯವಾಗಿ ಮಾಡುವಂತಹ ಸಿಹಿ ತಿಂಡಿ ಇದು. ಯಾಕೆಂದರೆ ಅವರ ಊರಲ್ಲಿ ಬೆಳೆಯುವಂಥ ಬೆಳೆ ಇದು. ಅಂದರೆ ಗೋಧಿ ಕಡಿಯಿಂದ ಮಾಡುವಂಥದ್ದು. ಗೋಧಿ ಉತ್ತರ ಭಾರತದಲ್ಲಿ ಸರ್ವೇ ಸಾಮಾನ್ಯ ಅಲ್ವಾ, ಅವರ ಆಹಾರನೇ ಗೋಧಿ ಅಲ್ವಾ. ಆದ್ದರಿಂದ ಅವರು ಗೋಧಿಯಿಂದ ಬೇರೆ ಬೇರೆ ರೀತಿಯ ಸಿಹಿ ತಿಂಡಿ ಮಾಡ್ತಾರೆ. ಅದರಲ್ಲಿ ಇದೂ ಒಂದು ಗೋಧಿಯ ಸಿಹಿ ತಿಂಡಿ. ಬ್ರೋಕನ್ ವೀಟ್ ಅಂತ ಹೇಳ್ತಾರಲ್ವ, ಅದರದ್ದು ಇದು. ಅಂದರೆ ಗೋಧಿ ಕಡಿ ಅಂತ ನಾವು ಹೇಳ್ತೀವಿ, ಅವರು ಉತ್ತರ ಭಾರತದಲ್ಲಿ ದಲಿಯಾ ಅಂತ ಹೇಳ್ತಾರೆ. ಅದರಲ್ಲಿ ಮಾಡುವಂತಹ ಸಿಹಿ ತಿಂಡಿ. ಆದರೆ ಏನು ಅಂದರೆ, ನಾವು ಒಂದು ರೀತಿಯ ಅಡಿಗೆ ಎಲ್ಲ ಕಡೆಯೂ ಮಾಡ್ತಾರೆ ಸಾಮಾನ್ಯವಾಗಿ, ಅದನ್ನು ಬೇರೆ ಬೇರೆ ಹೆಸರಿನಿಂದ ಕರೀತಾರಲ್ವ, ಅದೇ ಥರ ನಮ್ಮೂರಲ್ಲೂ ನಾವು ಮಾಡ್ತೀವಿ ಇದನ್ನು. ಗೋಧಿ ನಾವು ಉಪಯೋಗಿಸ್ತೀವಲ್ವ, ಆದ್ದರಿಂದ ನಮ್ಮ ಕಡೆಯೂ ಇದನ್ನು ಮಾಡ್ತೀವಿ. ಆದರೆ ಸ್ವಲ್ಪ ವ್ಯತ್ಯಾಸ ಇದೆ. ಅವ್ರು ಮಾಡೋದೊಂದು ಸ್ವಲ್ಪ ರೀತಿ ಬೇರೆ, ನಾವು ಮಾಡೋದೊಂದು ಸ್ವಲ್ಪ ರೀತಿ ಬೇರೆ. ನಮ್ಮಲ್ಲಿ ಗೋಧಿ ಪಾಯಸ ಮಾಡ್ತೀವಲ್ವ, ಅದೇನೇ ಇದು. ಆದರೆ ತೆಂಗಿನಕಾಯಿ ಹಾಲು ಹಾಕಲ್ಲ ನಾವು. ನಮ್ಮ ಕಡೆ ಎಲ್ಲ ತೆಂಗಿನಕಾಯಿ ಹಾಲು ಹಾಕ್ತೀವಿ, ಅವ್ರು ಹಾಕದೆ ಮಾಡಿರುವಂಥದ್ದು ಇದು. ಇದು ಸಾಮಾನ್ಯ ಪೊಂಗಲ್ ಥರ ಇರುತ್ತೆ ಕನ್ಸಿಸ್ಟೆನ್ಸಿ. ನಮ್ಮ ಸಿಹಿ ಪೊಂಗಲ್ ಇರುತ್ತಲ್ವ, ಆ ಥರ ಇರುತ್ತೆ. ಇಲ್ಲಾಂದರೆ ಈ ಉಗ್ಗೆ ಅಂತ ಹೇಳ್ತಾರೆ, ಅಥವಾ ಏನು ಅಕ್ಕಿಯಿಂದ ಮಾಡ್ತಾರಲ್ವ, ಗುಡನ್ನ ಅಂತ ಹೇಳ್ತಾರೆ, ಆ ಥರ ಇದೆ ಇದು. ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಗೋಧಿ ಕಡಿಯಿಂದ ಮಾಡುವಂಥದ್ದು ಆರೋಗ್ಯಕ್ಕೆ ಒಳ್ಳೆಯದು. ಗೋಧಿ ಕಡಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅದರಿಂದ ಏನಾದರೂ ಮಾಡೋದಕ್ಕಾಗತ್ತೆ ಅಂದರೆ ಮಾಡ್ಬೋದು. ನಾನು ಗೋಧಿ ಕಡಿಯಿಂದ ಪೊಂಗಲ್ ಮಾಡಿದ್ದೀನಿ, ಗೋಧಿ ಕಡಿ ಪಾಯಸ ಮಾಡಿದ್ದೀನಿ, ಗೋಧಿ ಕಡಿ ಬಿಸಿಬೇಳೆಭಾತ್ ಮಾಡಿದ್ದೀನಿ. ಅದೆಲ್ಲ ನನ್ನ ಚಾನಲಲ್ಲಿ ವೀಡಿಯೋಗಳಿದೆ, ನಿಮಗೆ ಸಬ್ಸ್ಕ್ರೈಬ್ ಮಾಡಿದರೆ ಸಿಗತ್ತೆ. ನಾನು ಸಾಧ್ಯ ಆದಷ್ಟು ಲಿಂಕ್ ಕೊಡ್ತೀನಿ ಡಿಸ್ಕ್ರಿಪ್ಷನಲ್ಲಿ ಮತ್ತು ಐ ಬಟನಲ್ಲಿ. ಇಲ್ಲಾಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ತನ್ನಿಂತಾನೇ ಅದು ಸಜೆಸ್ಟ್ ಆಗ್ತಾ ಇರತ್ತೆ. ಈಗ ಹೆಂಗೆ ಮಾಡೋದು ಅಂತ ನೋಡೋಣ. ತುಂಬ ಸುಲಭವಾಗಿ ಬೇಗ ಆಗುವಂತಹ ಸಿಹಿ ತಿಂಡಿ ಇದು, ಬೇಗ ಮಾಡ್ಬೋದು ನೀವು. ಒಂದು ದಪ್ಪ ತಳದ ಬಾಣಲೆನ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಇದರಲ್ಲಿ ಈಗ ಗೋಧಿ ಕಡಿ ತಗೊಳ್ತಾ ಇದ್ದೀನಿ. ಬ್ರೋಕನ್ ವೀಟ್ ಅಂತ ಸಿಗತ್ತೆ ಹೊರಗಡೆ, ಗೋಧಿಯಿಂದ ಮಾಡಿ ಗೋಧಿ ನುಚ್ಚು ಅಂತ ಹೇಳ್ಬೋದು ನಾವು. ಒಂದು ಕಪ್ಪಿನಷ್ಟು ಗೋಧಿ ಕಡಿ ತಗೊಂಡಿದ್ದೀನಿ ನಾನು. ಹೊರಗಡೆ ಸಿಗತ್ತೆ, ಮಾರ್ಕೆಟಲ್ಲಿ ಸುಲಭದಲ್ಲಿ ಸಿಗತ್ತೆ ಬ್ರೋಕನ್ ವೀಟ್ ಅಂತ. ಹಿಂದಿಯಲ್ಲಿ ದಲಿಯಾ ಅಂತ ಹೇಳ್ತಾರೆ ಇದನ್ನು. ಇದನ್ನು ಫ್ರೈ ಹುರಿದ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಬಾಣಲೆಯಲ್ಲಿ ಹಾಕ್ಕೊಂಡಿದ್ದೀನಿ, ದಪ್ಪ ತಳದ ಬಾಣಲೆ. ಒಂದು ಚಮಚದಷ್ಟು ಸ್ವಲ್ಪ ತುಪ್ಪ ಸೇರಿಸ್ಕೊಳ್ತೀನಿ. ಅದರಲ್ಲೇ ಈ ಥರ ಸಿಮ್ಮಲ್ಲೇ ಇಟ್ಕೊಂಡು, ಸಣ್ಣ ಉರಿಲೇ ಇಟ್ಕೊಂಡು ಈ ಥರ ಹುರಿದುಕೊಳ್ಳಿ.
ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಅದು ಸೀದು ಹೋಗುತ್ತೆ, ಕಪ್ಪಾಗತ್ತೆ. ಸಿಮ್ಮಲ್ಲೇ ಮಾಡ್ಕೊಳ್ಳಿ. ದಪ್ಪ ದಣದ ಬಾಣಲೆ ಇಟ್ಕೊಳ್ಳಿ. ನೀವು ಕುಕ್ಕರಲ್ಲೇ ಬೇಯಿಸ್ಕೊಳ್ಳೋದು ಅಂದರೆ ಡೈರೆಕ್ಟಾಗಿ ಬೇಯಿಸ್ತೀರಾ ಅಂದರೆ ಕುಕ್ಕರಲ್ಲೇ ಈ ಥರ ಫ್ರೈ ಮಾಡ್ಬೋದು, ಆಮೇಲೆ ನೀರು ಹಾಕಿ ಹಾಗೆ ಬೇಯಿಸ್ಕೋಬೋದು. ನಾನಿದು ಬಾಣಲೆಯಲ್ಲಿ ಮಾಡಿ ಕುಕ್ಕರ್ನ ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದೀನಿ, ಆದ್ದರಿಂದ ನಾನು ಬಾಣಲೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಅರಳತ್ತೆ ನೋಡಿ, ಚೆನ್ನಾಗಿ ಹುರಿದಾಗ ಒಂದು 5 ನಿಮಿಷ ಹುರಿಬೇಕಾಗತ್ತೆ. 5 ನಿಮಿಷ ಹುರಿದ್ರೆ ಈ ಥರ ಅರಳತ್ತೆ. ಸಣ್ಣ ಉರಿಲೇ ಹುರಿದುಕೊಳ್ಳಿ. ನೋಡಿ, ಈ ಥರ ಗೊತ್ತಾಗತ್ತೆ ನಿಮಗೆ ನೋಡಿದಾಗಲೇ ಕಲರೆಲ್ಲ ಚೇಂಜ್ ಆಗುತ್ತೆ, ಸ್ವಲ್ಪ ಅರಳಿದಂಗೆ ಆಗುತ್ತೆ, ಅಂದರೆ ಸ್ವಲ್ಪ ಇದು ಚೇಂಜ್ ಆಗತ್ತೆ. ಗೋಧಿ ಕಡಿ ಈಗ ಅಕ್ಕಿ ಹುರಿದ್ರೆ ಹೇಗೆ ಚೇಂಜ್ ಆಗುತ್ತೆ ಹಾಗೆ ಗೋಧಿ ಕಡಿನೂ ಚೇಂಜ್ ಆಗುತ್ತೆ. ನಿಮ್ಗೆ ನೋಡಿದಾಗ ಗೊತ್ತಾಗತ್ತೆ. ಅದನ್ನು ಒಂದು 5 ನಿಮಿಷ ಹುರಿದ್ಬಿಡಿ. ಈ ಥರ ಒಂದು ಚಮಚದಷ್ಟು ಸಾಕು ತುಪ್ಪ, ಹೆಚ್ಚು ಬೇಡ, ಸ್ವಲ್ಪನೇ ಸಾಕು. ಈಗ ಅದನ್ನು ಕುಕ್ಕರ್ ತಟ್ಟೆಯಲ್ಲಿ ಹಾಕಿದ್ದೀನಿ, ಅದು ಮುಳುಗೋಷ್ಟು ನೀರು ಹಾಕಿದ್ದೀನಿ. ಅಂದರೆ ಒಂದು ಕಪ್ಪಿಗೆ 3 ಕಪ್ ಹಾಕಿ ಬೇಯೋಕ್ಕೆ ಸರಿಯಾಗಿ ನೀರು ಬೇಕು. ಇದು ಒದಗು ಬರುತ್ತೆ, ಒಂದು ಕಪ್ಪಲ್ಲಿ ತುಂಬ ಆಗತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಕುಕ್ಕರಲ್ಲಿ ಬೇಯಿಸಿದ್ದೀನಿ ನಾನು. ಹೈ ಫ್ಲೇಮಲ್ಲಿ ಒಂದು ವಿಸಿಲಿಟ್ಟು ಆಮೇಲೆ ಸಿಮ್ಗೆ ಹಾಕಿ ಒಂದು ವಿಸಿಲು ಬೇಯಿಸ್ತೀನಿ, ಅಷ್ಟೇ ಬೇಯಿಸೋದು. ಆದರೆ ಚೆನ್ನಾಗಿ ಬೇಯುತ್ತೆ. ಕುಕ್ಕರಲ್ಲಿ ಏನೇ ಬೇಯಿಸೋದಾದರೂ ಹಂಗೆ ಬೇಯಿಸಿದರೆ ಬೇಯುತ್ತೆ. ಚೆನ್ನಾಗಿ ಬೆಂದಿದೆ ಇದು. ನೀವು ಡೈರೆಕ್ಟಲ್ಲಿ ಕುಕ್ಕರಲ್ಲಿ ಮಾಡೋದಾದರೆ ಕುಕ್ಕರಲ್ಲೇ ಫ್ರೈ ಮಾಡಿ ಅದಕ್ಕೆ ನೀರು ಹಾಕಿ ಹಾಗೆ ವಿಸಿಲ್ ಮುಚ್ಚಿ ವಿಸಿಲು ವೆಯ್ಟ್ ಹಾಕ್ಕೊಳ್ಳಿ. ನಾನು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ಅದನ್ನು. ನೋಡಿ, ಎಲ್ಲ ಚೆನ್ನಾಗಿ ಪಾತ್ರೆಗೆ ಹಾಕಿದ್ದೀನಿ. ನೀರೆಲ್ಲ ಆರಿ ಸ್ವಲ್ಪನೇ ನೀರಿದೆ. ಇದಕ್ಕೆ ಹೆಚ್ಚು ನೀರು ಹಾಕೋದು ಬೇಡ, ಯಾಕಂದರೆ ಹೆಚ್ಚು ನೀರು ಹಾಕುವಂಥ ಇದಲ್ಲ, ಈ ಹದಕ್ಕೆ ಬರಬೇಕು. ಆದ್ದರಿಂದ ಈಗ ಇದಕ್ಕೆ ಸಿಹಿಗೆ 1 ಕಪ್ಪಿನಷ್ಟು ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಹಾಕ್ಕೋಬೋದು ನೀವು, ಸಿಹಿ ನಿಮ್ಮ ಅನುಕೂಲಕ್ಕೆ ಬೇಕಾದಂಗೆ. ಕಡಿಮೆ ಅಂದರೆ ಸಾಕಾಗತ್ತೆ ಇಷ್ಟು, ಇಲ್ಲಾಂದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂದರೆ ಅದರಲ್ಲಿ ಸ್ಟಾರ್ಚ್ ಇರುತ್ತಲ್ವ ಗೋಧಿ ಕಡಿಯಲ್ಲಿ, ಆ ಸ್ಟಾರ್ಚ್ನ ಅಂಶ ಸಪ್ಪೆ ಮಾಡುತ್ತೆ, ಅದರಿಂದ ಇನ್ನೊಂದು ಸ್ವಲ್ಪ ಹಾಕಬೇಕಾಗತ್ತೆ. ಒಂದು 1.5 ಕಪ್ನಷ್ಟು ಹಾಕ್ಕೊಳ್ಳಿ ನೀವು, ಇಲ್ಲಾಂದರೆ ಕಡಿಮೆ ಆಗತ್ತೆ. ಇದನ್ನು ಒಲೆ ಮೇಲೆ ಇಟ್ಟು, ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಬೆಲ್ಲ ಎಲ್ಲ ಕರಗಬೇಕಲ್ವ, ಬೆಲ್ಲ ಕರಗಿ ಚೆನ್ನಾಗಿ ಕುದಿಬೇಕು. ಅದು ಸ್ವಲ್ಪ ಕರಗಿದರೆ ಸಾಲದು, ಸ್ವಲ್ಪ ಪಾಕ ಥರ ಬರಬೇಕು, ಅಂದರೆ ಸ್ವಲ್ಪ ಹೆಚ್ಚೇ ಕುದಿಬೇಕು, ಚೆನ್ನಾಗಿ ಕುದಿಸ್ಬೇಕು. ಜಸ್ಟ್ ಬೆಲ್ಲ ಕರಗುವಷ್ಟೇ ಮಾಡಿದರೆ ಸಾಕಾಗಲ್ಲ. ನೀವು ಬೇಕು ಅಂದರೆ ಬೆಲ್ಲದಲ್ಲಿ ಕಸ ಇದೆ ಅಂದರೆ ನೀರು ಮಾಡಿಬಿಟ್ಟು ಸೋಸಿ ಹಾಕ್ಕೋಬೋದು. ತುಂಬ ನೀರು ಮಾಡ್ಕೋಬೇಡಿ, ಯಾಕಂದರೆ ಅದು ಮತ್ತೆ ಗಟ್ಟಿ ಆಗತ್ತೆ ತಣ್ಣದ ಹಾಗೆ, ಆದರೂ ಸ್ವಲ್ಪ ಗಟ್ಟಿಗೆ ಇರಲಿ. ಈ ಥರ ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಈಗ ತಿರುಗ್ತಾ ಇರಿ, ಯಾಕಂದರೆ ಸ್ಟಾರ್ಚ್ ಇರೋದ್ರಿಂದ ತಳ ಕೂತ್ಕೊಳ್ಳುತ್ತೆ, ತಳ ಹಿಡ್ಕೊಳ್ಳುತ್ತೆ. ಅದರಿಂದ ನೀವು ಕೈ ಆಡಿಸ್ತಾ ಇರಬೇಕಾಗತ್ತೆ. ಬೆಲ್ಲ ಎಲ್ಲ ಕರಗಿದೆ ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸಾಮಾನ್ಯ ನಮ್ಮ ಸಿಹಿ ಪೊಂಗಲೆಲ್ಲ ಇರುತ್ತಲ್ವ, ಅದೇ ಥರ ಬರುತ್ತೆ ಇದು. ಇದಕ್ಕೆ ಈಗ ರುಚಿಗೆ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. 1 ಚಮಚ 1.5 ಚಮಚವರೆಗೂ ಸೇರಿಸ್ಕೋಬೋದು, ಯಾಕಂದರೆ ಇದರಲ್ಲಿ ಬೇರೆ ಏನೇ ಇಲ್ವಲ್ಲ. ಅದರಿಂದ ನಾವು ತೆಂಗಿನಕಾಯಿ ಹಾಲೆಲ್ಲ ಹಾಕಿದರೆ ಅದೊಂದು ರುಚಿ ಬರುತ್ತೆ. ಇದಕ್ಕೆ ತೆಂಗಿನಕಾಯಿ ಹಾಲು ಹಾಕಿದರೆ ಗೋಧಿ ಪಾಯಸ ಆಯಿತು. ನಾವು ಗೋಧಿ ಪಾಯಸ ಹೀಗೆ ಮಾಡೋದು. ನನ್ನ ಚಾನಲಲ್ಲಿ ವೀಡಿಯೋ ಇದೆ, ಲಿಂಕ್ ಕೊಡ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಐ ಬಟನಲ್ಲಿ, ನೋಡ್ಕೊಳ್ಳಿ.
ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಪರಿಮಳಕ್ಕೆ. ಇದರಲ್ಲಿ ಬೇರೆ ಅಷ್ಟು ಪರಿಮಳಕ್ಕೆ ಅಂತ ಬೇರೆ ಏನಿಲ್ವಲ್ಲ, ಆ ತುಪ್ಪದ ಪರಿಮಳಕ್ಕೆ ಇನ್ನೂ ರುಚಿ ಆಗುತ್ತೆ. ಗೋಧಿ ಕಡಿಗೆ ಅದರದ್ದೇ ಆದ ಒಂದು ಪರಿಮಳ, ಒಂದು ಫ್ಲೇವರ್ ಇರುತ್ತೆ, ಒಂದು ಅರೋಮ ಇರುತ್ತೆ ಅಲ್ವಾ, ಪರಿಮಳ ಇರುತ್ತೆ. ಅದರ ಜೊತೆಯಲ್ಲಿ ಈ ತುಪ್ಪ ಸೇರಿದಾಗ ತುಂಬ ರುಚಿಯಾಗುತ್ತೆ. ಮತ್ತು ಸ್ಟಾರ್ಚ್ ಇರುತ್ತೆ ನೋಡಿ, ಆ ಸ್ಟಾರ್ಚ್ ತುಂಬ ರುಚಿ ಕೊಡುತ್ತೆ ಅದು ಗೋಧಿ ಕಡಿದು. ನೀವು ಡೈರೆಕ್ಟಾಗಿ, ಕೆಲವು ಜನ ಪಾತ್ರೆಯಲ್ಲೇ ಡೈರೆಕ್ಟಾಗಿ ಬೇಯಿಸ್ಕೋತಾರೆ, ಸ್ವಲ್ಪ ಹೆಚ್ಚು ಸಮಯ ಸಿಗತ್ತೆ, ಹಿಡಿಯತ್ತೆ. ಆದ್ದರಿಂದ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಬೇಯಿಸಿದರೂ ಚೆನ್ನಾಗಿ ಆಗುತ್ತೆ, ಪಾತ್ರೆಯಲ್ಲಾದರೂ ಬೇಯಿಸ್ಕೋಬೋದು. ಈಗ ನೋಡಿ ಗೋಡಂಬಿ ಹಾಕ್ಕೊಂಡಿದ್ದೀನಿ, ದ್ರಾಕ್ಷೆ, ಆಮೇಲೆ ಸ್ವಲ್ಪ ಬಾದಾಮಿ ತುಂಡುಗಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಅದನ್ನು ಫ್ರೈ ಮಾಡಿ, ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಹಾಕ್ಬೋದು. ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಬಾದಾಮಿನ ಹಾಕ್ಕೋಬೋದು. ನಾನು ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ, ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡ್ಕೊಂಡಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಇದು ಚೆನ್ನಾಗಿ ಪಾಕ ಬಂದಿದೆ ನೋಡಿ, ಬೆಲ್ಲ ಸ್ವಲ್ಪ ಪಾಕ ಬಂದಂಗೆ ಅದಕ್ಕೆ ಎಳ್ಕೊಂಡಿದೆ ಪೂರ್ತಿ. ಬರೀ ನೀರಾದ ಮಾತ್ರ ಅಂದರೆ ಅಷ್ಟು ಸಾಕಾಗಲ್ಲ, ಚೆನ್ನಾಗಿ ಆಗಲ್ಲ. ಸ್ವಲ್ಪ ಹೊತ್ತು ಕುದಿಸ್ಬೇಕಾಗತ್ತೆ ಬೆಲ್ಲ ಕರಗಿದ ಮೇಲೆ. ನೋಡಿ ಈ ಹದಕ್ಕೆ ಬಂದಿದೆ. ಈಗ ಒಂದು ಸ್ವಲ್ಪ ಏಲಕ್ಕಿ ಪರಿಮಳಕ್ಕೆ ಬೇಕಷ್ಟು ಹಾಕಿ ಸ್ಟವ್ ಆಫ್ ಮಾಡಿಕೊಂಡ್ರೆ ಇದು ರೆಡಿ ಆಯಿತು. ಇಷ್ಟೇ ಇರೋದು, ಮಾಡೋದು ಹೆಚ್ಚು ಕಷ್ಟದ ಕೆಲಸ ಅಲ್ಲ. ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಏಲಕ್ಕಿ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಚಮಚ, ರುಚಿಗೆ ಪರಿಮಳಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ದಲಿಯ ಅಂದರೆ ಅವರ ಇದರಲ್ಲಿ ದಲಿಯ, ಸಿಹಿ ದಲಿಯ ಅಂತ ಹೇಳ್ತಾರೆ, ಅಥವಾ ಲಾಪ್ಸಿ ಅಂತ ಹೇಳ್ತಾರೆ. ಇದಕ್ಕೆ ಹೆಸರು ಅವರು ಲಾಪ್ಸಿ ಅಂತ ಇಟ್ಟಿದ್ದಾರೆ, ಲಾಪ್ಸಿ ಅಂತ ಕರೀತಾರೆ ಅವರಲ್ಲಿ, ಉತ್ತರ ಭಾರತೀಯರಲ್ಲಿ. ನಾವು ಇದು ಕಡಿ, ಗೋಧಿ ಕಡಿಯ ಸಿಹಿ ತಿಂಡಿ ಅಂತ ಹೇಳ್ಕೊಬೋದು. ತುಂಬ ರುಚಿಯಾಗಿರುವಂತಹ ಸಿಹಿ ತಿಂಡಿ, ತುಂಬ ಚೆನ್ನಾಗಿರುತ್ತೆ. ಮೇಲಿಂದ ಇದು ಗೋಡಂಬಿ ಅಥವಾ ಬಾದಾಮಿನ ಸ್ವಲ್ಪ ಹಾಕ್ಕೊಂಡ್ರೆ ತುಂಡು ಹುಡಿಗಳನ್ನು ಚೆನ್ನಾಗಿ ಕಾಣಿಸುತ್ತೆ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ತೆಂಗಿನಕಾಯಿ ಹಾಲು ಹಾಕಿ ಪಾಯಸನೂ ಮಾಡ್ಕೋಬೋದು ನೀವು ಬೇಕು ಅಂದರೆ, ಉಳಿದಿದ್ರೆ. ಹಿಂಗೇನು ಚೆನ್ನಾಗಿರುತ್ತೆ. ನಮಗೆ ಪೊಂಗಲ್ ಚೆನ್ನಾಗಿ ಆಗುತ್ತಲ್ವ, ಸಿಹಿ ಪೊಂಗಲ್ಲು ಅದೇ ಥರ ಆಗುತ್ತೆ ಇದನ್ನು, ಪೊಂಗಲ್ ಥರನೇ ಆಗುತ್ತೆ ಇದನ್ನು. ತುಂಬ ರುಚಿಯಾಗಿರುತ್ತೆ, ನೀವು ಮಾಡಿ ನೋಡಿ. ಉತ್ತರ ಭಾರತೀಯರ ಸಿಹಿ ತಿಂಡಿ ಆದರೆ ನಾವು ಮಾಡ್ಬೋದು. ನಮ್ಮೂರಲ್ಲೂ ಇದೇ ಥರ ಮಾಡ್ತೀವಲ್ವ ನಾವು, ಉಗ್ಗೆ ಮಾಡ್ತೀವಿ ಅಂದರೆ ಗುಡನ್ನ ಅಂತ ಮಾಡ್ತೀವಲ್ವ ನವರಾತ್ರಿ ಟೈಮಲ್ಲೆಲ್ಲ, ಅದೆಲ್ಲ ಇದೇ ರೀತಿ ತುಂಬ ರುಚಿಯಾಗತ್ತೆ. ಇದನ್ನು ಒಂದು ಗೋಧಿ ಕಡಿಯ ಪರಿಮಳಕ್ಕೆ ರುಚಿಯಾಗತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.